ರಾಮೇಶ್ವರ ಹೆಸರಿಟ್ಟದಕ್ಕೆ ರಾಮೇಶ್ವರ ಹೋಟೆಲ್ ಹೋಟೆಲ್ ಮೇಲೆ ಬಾಂಬ್ ಹಾಕ್ತಾರೆ. ಆ ಎಲ್ಲಿ ಇಲ್ಲಿ ನಾ ಏನಾರ ಗೃಹ ಮಂತ್ರಿ ಇದ್ದಿದ್ರೆ ಅಥವಾ ಮುಂದೆ ನಾನು ನೀವೆಲ್ಲರೂ ಕೂಡಿ ಮುಖ್ಯಮಂತ್ರಿ ಮಾಡಿದ್ರೆ ಪಾಕಿಸ್ತಾನ್ ಪಾಕಿಸ್ತಾನ್ ಅನ್ನೋದ್ರಾಗ ಬಾಯಾಗೊಂದು ಹಿಂದೊಂದು ಎರಡು ಹೊಡೆದ್ಬಿಡ್ತೀನಿ. ಈಗ ಹಿಂಗೆ ಬೀಳ್ಬೇಕು. ಆ ಅನ್ನೋದ್ರಾಗ ಟಪ್ ಹತ್ತಿಸ್ತೀನಿ. ಒಂದು ಉಳಿಸೋದಿಲ್ಲ ನಾನು, ಒಂದು ಉಳಿಸೋದಿಲ್ಲ ಕರ್ನಾಟಕದಾಗ. ಪೊಲೀಸರಿಗೆ ಫುಲ್ ಪರ್ಮಿಷನ್ ಕೊಡ್ತೇನೆ. इसके वहां का कोई भी पाकिस्तान का घोषणा किया तो एनकाउंटर करने का, ಪೊಲೀಸ್ ಸ್ಟೇಷನ್ ಕೋ ಯಾರ police station P S I ತಗೊಂಡ್ ಬಂದ್ರೆ ಅವ್ನು ಸಸ್ಪೆಂಡ್, ಅಲ್ಲೇ ಹೊಡೆದೇ ಬರುದು. ಅವ್ನಿಗೆ ಆರು ತಿಂಗಳದಾಗ promotion C P I, police ಇದ್ದವನಿಗೆ ಹವಾಲ್ದಾರ್ ಪ್ರಮೋಷನ್ ಮಾಡ್ಬೇಕ ಬೇಡ? ಸುಮ್ಮ ಸುಮ್ಮನೆ ಹಿಂದೂಗಳ ಕಾರ್ಯಕರ್ತರಿಗೆ ಎಲ್ಲರೂ ಹಿಡಿದು ಗುಂಡಾ ಕಾಯ್ದೆ ಹಾಕಿದ್ರ ಪೊಲೀಸ್ರೇ ನಿಮಗೂ ಕಿವಿ ಮಾತು ಹೇಳ್ತೀನಿ, ನೀವು ಹಿಂದೂಗಳಿದ್ದೀರಿ, ನೀವು ಹಿಂದೂಗಳಿದ್ದೀರಿ. ಅದ್ರಾಗ ಪೊಲೀಸ್ ಇಲಾಖೆ ಇಲಾಖೆದಾಗ ನನ್ನ ಎಲ್ಲಾ ಅಭಿಮಾನಿಗಳು ಎಲ್ಲ ಫ್ಯಾನ್ಗಳು ನಂದೇ ಅದಾರ. ಅವರು ಅವರು ಫೋಟೋ ತಗೋತಾರ ಬಿಡ ಸಾಹೇಬ್ರ ನಿಮ್ಮಂಗ್ ಮಾತಾಡೋ ಕರೆಕ್ಟ್ ಕಾಣಿಸ್ತಂದ್ರ ನೀವೇ. ಅವ್ರಿಗೆ ನಾನು ಹೇಳ್ತೇನೆ ಪೊಲೀಸರಿಗೆ, ನಮ್ಮ ಮಂದಿಗೆ ಹೊಡಿಬೇಡ, ಸುಮ್ ಕಣ್ಣು ಕಿಸೋದು ಒಯ್ರಿ, ದೂರ ಒಯ್ದು ಬಿಟ್ಬಿಡ್ರಿ. ನನ್ನ ಸರ್ಕಾರ ಬಂದಾಗ ಸುಮ್ಮ ಸುಮ್ಮನೆ ಯಾವ್ದೇ ಜಾತಿ ಹಿಡಿದು ನಮ್ಮ ಸಮಾಜದ ಹಿಂದೂ ಸಮಾಜದ ಹುಡುಗರಿಗೆ ಹೊಡೆದ್ರಿ, ನಿಮ್ಮನ್ನ ಪೂರ್ತಿ ಡಿಮೋಷನ್ ಎಲ್ಲ ಡಿಸ್ಮಿಸ್ ಮಾಡ್ತೀವಿ ಮಾಡ್ತಿರಲ್ಲ. ಮುಂದೆ ನಾನು ಮುಖ್ಯಮಂತ್ರಿಯಾಗ ಎಲ್ಲರೂ ಓಟ್ ಹಾಕ್ತಿರಲ್ಲ ಚರಂತಿ ಮಟ್ರ, ನೀವು ಎಮ್ ಎಲ್ ಎ ಆದ್ಕೊಳ್ಳಿ ನನಗೆ ಕೈ ಎತ್ತಬೇಕು. ಎತ್ತಲಿಲ್ಲ ಅಂದ್ರೆ ಮರುದಿವ್ಸ ಮತ್ತೆ ಬಾಗೇವಾಡಿ bagalkot ಬಂದು ಹೇಳ್ತೇನೆ, ನಿಮ್ ಚರಂತಿ ಮಟ್ರ ದೋಖ ಕೊಟ್ರ ನನಗೆ.